ಸಿಎಂ ಕುರ್ಚಿಯಲ್ಲಿ ಟಗರು ಗಟ್ಟಿಯಾಗಿ ಕೂತ್ಕೊಂಡಿದೆ, ಟಗರನ್ನ ಯಾರೂ ಅಲ್ಲಾಡಿಸಲು ಸಾಧ್ಯ ಇಲ್ಲ ಅಂತ ಜಮೀರ್ ಹೇಳಿದ್ದಾರೆ. ಸಿಎಂ ಆಗ್ಬೇಕು ಅಂತ ಎಲ್ಲಾ ಜಾತಿಯವರಿಗೂ ಆಸೆ ಇದೆ. ದಲಿತರಿಗೆ, ಮುಸ್ಲಿಂ, ಒಕ್ಕಲಿಗ ಎಲ್ಲಾ ಜಾತಿಯವರಿಗೂ ಆಸೆ ಇದೆ. ಆದ್ರೆ ಈ ಐದು ವರ್ಷದ ಅವಧಿ ಸಿಎಂ ಹುದ್ದೆ ಖಾಲಿ ಇಲ್ಲ. Siddaramaiah ಐದು ವರ್ಷ ಸಿಎಂ ಅಂತ ಡಿ ಕೆ ಸುರೇಶ್ ಕೂಡ ಹೇಳಿದ್ದಾರೆ. ದೇಶದಲ್ಲಿ Siddaramaiah ಅವರಷ್ಟು ಜನಪ್ರಿಯ ವ್ಯಕ್ತಿ ಯಾರೂ ಇಲ್ಲ ಅಂತ ಮಾತನಾಡಿದ್ದಾರೆ.
ನಾನು ನಾನು ಪದೇ ಪದೇ ಒಂದೇ ಹೇಳೋದು, ಈಗ ಸದ್ಯಕ್ಕೆ ಎಲ್ಲರಿಗೂ ಆಸೆ ಇರ್ತದೆ, ಇಲ್ಲ ಅಂತ ಇಲ್ಲ. ಅಲ್ಪಸಂಖ್ಯಾತರಲ್ಲೂ ಆಗ್ಬೇಕಂತ ಇರ್ತಾರೆ, ದಲಿತರಲ್ಲೂ ಆಗ್ಬೇಕಂತ ಇದ್ದಾರೆ, ಲಿಂಗಾಯತರಲ್ಲೂ ಆಗ್ಬೇಕಂತ ಇದ್ದಾರೆ, ಒಕ್ಕಲಿಗರಲ್ಲೂ ಆಗ ಆಗ್ಬೇಕಂತ ಇದ್ದಾರೆ. ಈ ಕುರ್ಚಿ ಖಾಲಿ ಇರ್ಬೇಕು ತಾನೆ. ಕುರ್ಚಿಯಲ್ಲಿ Siddaramaiah ಕೂತವ್ರಿಲ್ಲ, ಈ ಐದು ವರ್ಷ ಕುರ್ಚಿ ಖಾಲಿ ಇಲ್ಲ. ಅದಾದಮೇಲೆ ಸರ್ಕಾರ ಬಂದಾದಮೇಲೆ ಯಾರು ಬೇಕಾದ್ ಕ್ಲೈಮ್ ಮಾಡ್ಬೋದು.
ಅಲ್ಲಿ ಖಾಲಿ ಆಗುತ್ತೆ ಅನ್ನೋ ಅಂತ ಭಯ ಸರ್.
ಏನು ಪ್ಲ್ಯಾನ್ ಬಿನೂ ಇಲ್ಲ, ಸಿನೂ ಇಲ್ಲ, ಡಿನೂ ಇಲ್ಲ, ಒಂದೇ ಆಪ್ಷನ್, ಟಗರ್ Siddaramaiah. ಹಾಂ,
ಐದು ವರ್ಷ ಅವರೇ.
ಹೌದು, ಅದು ಹೇಳ್ತಾ ಅಲ್ವಾ, ಈಗ ಕುರ್ಚಿ ಖಾಲಿ ಇಲ್ಲ. ಮೊನ್ನೆನು ಡಿ ಕೆ ಸುರೇಶ್ ಅವರು ಏನು ಹೇಳಿದ್ದಾರೆ, ಡಿ ಕೆ ಸುರೇಶ್ ಅವರು ಎಕ್ಸ್ ಎಂ ಪಿ ಅವರು, ಡಿ ಕೆ ಸುರೇಶ್ ಅವರು ಅವರು ಮಾಧ್ಯಮದಲ್ಲಿ ಹೇಳಿದ್ದಾರೆ ಕುರ್ಚಿ ಖಾಲಿ ಇಲ್ಲ, Siddaramaiah ನ ಐದು ವರ್ಷ ಮುಖ್ಯಮಂತ್ರಿ ಅಂತ ಹೇಳಿದ್ದಾರೆ. ಹಾಗಾಗಿ ಕುರ್ಚಿ ಖಾಲಿ ಇದ್ರೆ ತಾನೇ ಇದೆಲ್ಲ ಚರ್ಚೆ ಆಗೋದು. ಈಗ ಕುರ್ಚಿ ಖಾಲಿ ಇದ್ದರೆ ಚರ್ಚೆ ಇದು, ಚ ಕುರ್ಚಿನೇ ಖಾಲಿ ಇಲ್ಲ ಅಂದರೆ ಚರ್ಚೆ ಏನು ಮಾಡಿಸೋ ಉಪಯೋಗ?
ಖಾಲಿ ಆದ್ರೆ ತಾವು ಸಿ ಎಂ ಅದು
ನಾನು ಹೇಳ್ತಾ ಇರೋದು, ಈಗ ಟಗರಲ್ಲಿ ಕೂತವ್ರೆ, ಟಗರ್ಸಿಗೆ ಅಲ್ಲಾಡ್ಸೋದು ಭಾಳ ಕಷ್ಟ ಇದೆ. ಏನು ಹೇಳಿ, ಐದು ವರ್ಷ ಅವರೇ ಮುಖ್ಯಮಂತ್ರಿ ಆಗಿ Siddaramaiah ನೇ ಇರ್ತಾರೆ. ರಾಜ್ಯದ ಜನ Siddaramaiah ಅವ್ರ ಜೊತೆ ನಾನು ಕೇಳಿದೆ, ನಾನು ರಾಯಚೂರಲ್ಲಿ ಜನ ನಿರೀಕ್ಷೆ ಮಾಡಿಲ್ಲ ಅಂತೆ. ನಮ್ಮ ಬೋಸರಾಜ್ ಅವರು ಫೋನ್ ಮಾಡಿದರು, ಎಮ್ ಎಲ್ ಎಗಳು ಭಾಳ ಜನ ಫೋನ್ ಮಾಡಿದರು. ಅವ್ರಂದರು, ಸಾರ್ ಜನ ವಾಲಂಟ್ರಿ ಬಂದವರು ಸರ್, ಬರೀ Siddaramaiah ಸಾಹೇಬ್ರು ನೋಡೋಕ್ಕೆ. ಆ ಥರ ನನ್ನ ಅನಿಸಿಕೆ ನಮ್ಮ ರಾಜ್ಯದಲ್ಲಿಲ್ಲ, ಇಡೀ ದೇಶದಲ್ಲಿ ಪಾಪ್ಯುಲಾರಿಟಿ ಯಾರೂ ಆ ಥರ Siddaramaiah ಯಾರಿಗೂ ಇಲ್ಲ. ನಮ್ಮ ರಾಜ್ಯದಲ್ಲಿ ಮೋದಿಗೂ ಪಾಪ್ಯುಲಾರಿಟಿ ಇಲ್ಲ. ಒಂದು ಕಡೆ ಮೋದಿ ನಿಂತ್ಕೊಳ್ಳಿ, ಒಂದು ಕಡೆ Siddaramaiah ನಿಂತ್ಕೊಳ್ಳಿ, ನೋಡಿ ಜನ ಹೆಂಗೆ ಹೋಗ್ತಾರೆ ವಾಲಂಟ್ರಿ. ನಮ್ಮ ರಾಜ್ಯದಲ್ಲಿ ಬಂದು ಒಂದು ಕಡೆ ಮೋದಿ ನಿಂತ್ಕೊಳ್ಳಿ, ವಾಲಂಟ್ರಿ ಯಾರಿಗೂ ಹೇಳೋದು ಬೇಡ ಎಲ್ಲಂತ, ಒಂದು ಫಿಕ್ಸ್ ಮಾಡಿ ಬರಲಿ ಅವರು. ಅವ್ರು ಆಮೇಲೆ ಅವರು ಬ ವೆಹಿಕಲ್ ವ್ಯವಸ್ಥೆ ಮಾಡಿ ಅದೆಲ್ಲ ಮಾಡೋ ಹಂಗಿಲ್ಲ. ಒಂದು ಕಡೆ ಬಂದು ನಿಂತ್ಕೊಳ್ಳಿ, ಒಂದು ಕಡೆ ಮೋದಿ ನಿಂತ್ಕೊಳ್ಳಿ, ಒಂದು ಕಡೆ Siddaramaiah ನಿಂತ್ಕೊಳ್ಳಿ, ಜನ ಎಲ್ಲಿ ಬರ್ತಾರೆ ನೋಡಿ, ರಾಜ್ಯದ ಜನ ಯಾವ ಕಡೆ ಬರ್ತಾರೆ ಅದು ಸಾಬೀತುಪಡಿಸಿದ್ದಾರೆ Siddaramaiah ಅವರು. ನಾನು ನಾನು ಪದೇ.